ಆತ್ಮೀಯರೇ, ಎಲ್ರಿಗೂ ನಮಸ್ತೆ. MDM ಸ್ಯಾಟ್ಸ್ನಲ್ಲಿ ಅಟೆಂಡೆನ್ಸು, ಮಿಲ್ಕು, meal ಮತ್ತು ಇವನ್ನ ಹಾಕ್ಲಿಕ್ಕೆ ಹೋದರೆ ಅಟೆಂಡೆನ್ಸ್ ಬ್ಲಾಂಕ್ ಆಗಿ ಕಾಣಿಸುತ್ತೆ. ಅಟೆಂಡೆನ್ಸ್ನ ಹಾಕ್ಲಿಕ್ಕೆ ಆಗಲ್ಲ. ಇವೆರಡನ್ನ ಹಾಕಕ್ಕೆ ಹೋದ್ರು ಅದು ಸರಿಯಾಗಿ ತೆಗೆದುಕೊಳ್ಳಲ್ಲ. ಇದನ್ನ ಯಾವ ರೀತಿ ಸರಿ ಮಾಡ್ಕೊಂಡು ಮಾಡತಕ್ಕಂಥದ್ದು ಅನ್ನೋದಷ್ಟು ವಿಚಾರನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಇದನ್ನ ಸರಿ ಮಾಡ್ಕೊಳ್ಳಿಕ್ಕೆ ಈ ಏನ್ ಮಾಡಬೇಕು ಅಂತ ಅಂದ್ರೆ, ಇದಕ್ಕೆ ಸಂಬಂಧಪಟ್ಟ ನಾವು ಈಗ ಈ ಆ್ಯಪ್ ಇದೆ ನಮಗೆ, ಇದರಲ್ಲಿ ಆಗ್ತಾ ಇದ್ದು ಸ್ಯಾಟ್ಸ್ MDM ಅಲ್ಲಿ. ಜೊತೆಗೆ ಏನ್ ಮಾಡಿ ಅಂದ್ರೆ, ಇದಕ್ಕೆ ಅಟೆಂಡೆನ್ಸ್ ಹಾಕ್ಲಿಕ್ಕೆ ಇನ್ನೊಂದು ಆ್ಯಪ್ ಬೇಕಾಗತ್ತೆ. ಅದನ್ನ ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಪ್ಲೇಸ್ಟೋರ್ಗೆ ಹೋಗಿ ಇಲ್ಲಿ ಸರ್ಚ್ ಆಪ್ಷನ್ ಅಲ್ಲಿ MDM ಸ್ಯಾಟ್ಸ್ ಅಂತ ಆ್ಯಪ್ ಅಂತಲ್ಲಿ ಸ್ಯಾಟ್ಸ್ MDM ಸ್ಯಾಟ್ಸ್ ಆ್ಯಪ್ ಅಂತ ತೆಗೆದುಕೊಳ್ಳಿ. ಇಲ್ಲಿ ಇದಿದೆ. ಇದ್ರ ಜೊತೆಗೆ ಇನ್ನೊಂದು ಇದನ್ನ ಹಿಂದೆ ಯೂಸ್ ಮಾಡ್ತಿದ್ದ ಸ್ಯಾಟ್ಸ್ ಕರ್ನಾಟಕ ಅಂತ ಅಟೆಂಡೆನ್ಸ್ ಅನ್ನ ಎಂಟ್ರಿ ಮಾಡೋಕ್ಕೆ ಸ್ಯಾಟ್ಸ್ ತರ ಇದೆ. ಇದನ್ನು ಒಂದು ನಿಮ್ಮ ಓಪನ್ ಮಾಡ್ಕೊಂಡು ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಈ ಆ್ಯಪ್ ಮತ್ತೆ ಆ ಆ್ಯಪ್ ಎರಡು ಆ್ಯಪ್ ಬೇಕಾಗುತ್ತೆ ಈಗ MDM ಇದು ಮಾಡೋಕ್ಕೆ. ಈ ಆ್ಯಪಲ್ಲಿ ಅಟೆಂಡೆನ್ಸ್ ಆಗ್ತಕ್ಕಂಥದ್ದು, ಅದರಲ್ಲಿ meal ಮತ್ತು ಮಿಲ್ಕನ್ನು ಹಾಕಬೇಕು. ಎರಡು ಆ್ಯಪ್ ಬೇಕು. ನಂತರ ಇದನ್ನ ಓಪನ್ ಕೊಡಿ. ಇಲ್ಲಿ ಓಪನ್ ಇದೆ. ಇದನ್ನ ಅಲೋ ಕೊಡಿ, ಎಲ್ಲದನ್ನು ಅಲೋ ಕೊಡಿ. ಮೂರು ಇದೆ, ನಾಲ್ಕು ಕೇಳುತ್ತೆ, ಎಲ್ಲ ಅದನ್ನು ಕೊಡಿ. ನೆಕ್ಸ್ಟು ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಸ್ಯಾಟ್ಸ್ ಅಂತ ಇದೆಯಲ್ಲ, ಸ್ಯಾಟ್ಸ್ನ ತೆಗೆದುಕೊಳ್ಳಿ ಈ ಹೊಸ ಆ್ಯಪಲ್ಲಿ. ನೆಕ್ಸ್ಟ್ ಯೂಸರ್ ನೇಮ್ ಪಾಸ್ವರ್ಡ್ ಕೇಳುತ್ತೆ. ನಿಮ್ಮ ಸ್ಕೂಲ್ದು ಯೂಸರ್ ನೇಮು ಪಾಸ್ವರ್ಡ್ ಕೊಟ್ಬಿಟ್ಟು ಇಲ್ಲಿ ಯೂಸರ್ ನೇಮು ಪಾಸ್ವರ್ಡು ಕೊಟ್ಟು ಇಲ್ಲಿ ಲಾಗಿನ್ ಆಗ್ತಕ್ಕಂಥದ್ದು. ಯೂಸರ್ ನೇಮು ಪಾಸ್ವರ್ಡ್ನ ಕೊಟ್ಟಿದ್ದೀನಿ. ಈಗ ಲಾಗಿನ್ ಮೇಲೆ ಕ್ಲಿಕ್ ಮಾಡೋದು. ನೆಕ್ಸ್ಟ್ ನಮಗೆ ಈ ರೀತಿಯಾಗಿ ಕೇಳುತ್ತೆ. ಇಲ್ಲಿ ಗಾಟ್ it ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಏನು ಮಾಡಬೇಕು ಅಂತ ಅಂದರೆ, ನಮಗೆ ಮೇನ್ ಇದರಲ್ಲಿ ಇದು ಒಂದು ಸಾಕು. ಸ್ಟೂಡೆಂಟ್ ಅಟೆಂಡೆನ್ಸ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಈ ಐಕಾನ್ ಮೇಲೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಹಿಂಗೆ ಎಲ್ಲ ಮಾಸ್ಟರ್ಸ್ ಡೌನ್ಲೋಡ್ಗೆ ಬರುತ್ತೆ. ಡೌನ್ಲೋಡ್ ಬಿಫೋರ್ ಇದನ್ನು ಡೌನ್ಲೋಡ್ ಕೊಡಿ. ಡೌನ್ಲೋಡ್ ಕೊಟ್ಟಾಗ ಇಲ್ಲಿ ಎಲ್ಲ ಅದೇ ಕ್ಲಿಕ್ ಆಗಿದೆ, ಮಾಸ್ಟರ್ಸ್ ಎಲ್ಲ ಡೌನ್ಲೋಡ್ ಆಗುತ್ತೆ. ಸೊ ಇಲ್ಲಿ ಏನು ಮಾಡಬೇಕು ಅಂದರೆ, ಇಲ್ಲಿ ಡೌನ್ಲೋಡ್ ಮಾಸ್ಟರ್ಸ್ ಅಂತ ಏನಿದೆ ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಇದು ರೆಡ್ ಕಲರ್ ಇರೋದೆಲ್ಲ ಹೋಗಿ ಗ್ರೀನ್ ಕಲರ್ ಆಗುತ್ತೆ. ಸೊ ಇಲ್ಲಿ ಎಲ್ಲ ಡೇಟಾನ ಫೆಚ್ ಆಗುತ್ತೆ. ಕಂಪ್ಲೀಟ್ ಅಂತ ಬಂದಾಗ ಇದನ್ನು ಓಕೆನ ಕೊಡಿ. ಈಗ ಇಲ್ಲಿ ಬ್ಯಾಕ್ ಬಂದು ಈಗ ಅಟೆಂಡೆನ್ಸ್ನ ಎಂಟ್ರಿ ಮಾಡಬಹುದು. ಇಲ್ಲಿ ಕ್ಲಾಸು ಒಂದನೇ ಕ್ಲಾಸ್ನ ತೆಗೆದುಕೊಂತೀವಿ, ನಮ್ಮ ಹೆಸರುಗಳು ಬರುತ್ತೆ. ಹೆಸರನ್ನ ಸೆಲೆಕ್ಟ್ ಮಾಡ್ಕೊಂಡು ಫಿಲ್ ಅಟೆಂಡೆನ್ಸ್ ಅಂತ ತಗೊಳ್ಳಿ. ಈಗ ಇಲ್ಲಿ ಇಬ್ಬರು ಮಕ್ಕಳು ತೋರಿಸ್ತಾ ಇದ್ದಾರೆ. ಇಲ್ಲಿ ನಾವು ಇದನ್ನ ತೆಗೆದುಕೋಬೇಕು. ಇನ್ ಸ್ಕೂಲ್ ಪ್ರೆಮಿಸಸ್ ಅಂತ ಇದೆ. ಈ ಆಪ್ಷನ್, ಈ ಚಿತ್ರ ಸಿಂಬಲ್ ಇರೋಂಥದ್ದು, ಇದು ಆನ್ಲೈನು, ಇದು ಬೇಡ ನಮಗೆ. ಸ್ಕೂಲ್ ಪ್ರೆಮಿಸಸ್ ತಗೊಂಡು ಈ ಎರಡು ಮಕ್ಕಳದ್ದು ಅಟೆಂಡೆನ್ಸ್ನ ಈ ರೀತಿ ಕ್ಲಿಕ್ ಮಾಡ್ಕೋಬೇಕು. ಈ ಇದರಲ್ಲಿ ಸ್ಕೂಲ್ ಪ್ರೆಮಿಸಸ್ ಇದರಲ್ಲಿ ಇಲ್ಲಿ ಅನಂತರ ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ, ಇಲ್ಲಿ ರೈಟ್ ಮಾರ್ಕ್ ಏನಿದೆ ಇಲ್ಲಿ ಮೇಲೆ ಬಲ್ತದೆ, ಇಲ್ಲಿ ಈ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಅಟೆಂಡೆನ್ಸು ಸಕ್ಸಸ್ ಆಗುತ್ತೆ. ಇದೇ ರೀತಿ ಎಲ್ಲ ಕ್ಲಾಸ್ 1 to 7 ಏನಿದೆ ಎಲ್ಲ ಕ್ಲಾಸು ಮಾಡಿ. ಇಲ್ಲಿ ಇನ್ನೊಂದು ಏನಂದರೆ, ತುಂಬ ಮಕ್ಕಳಿದ್ದಾಗ ಏನು ಮಾಡಿ, ಇಲ್ಲಿ ಸೆಲೆಕ್ಟ್ ಆಲ್ ಇದೆಯಲ್ಲ, ಈ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಆಲ್ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಇನ್ ಪ್ರೆಮಿಸಸ್ ಕೇಳುತ್ತೆ ಮತ್ತು ಆನ್ಲೈನ್ ಕೇಳುತ್ತೆ. ಇಲ್ಲಿ ಇನ್ ಪ್ರೆಮಿಸಸ್ ಕೊಡಿ, ಆನ್ಲೈನ್ ಬೇಡ. ಇದನ್ನು ಕೊಟ್ಟರೆ ಇದರಲ್ಲಿ ಎಲ್ಲ ಮಕ್ಕಳು ಟಿಕ್ ಆಗ್ತಾರೆ. ಆಬ್ಸೆಂಟ್ ಏನಾರು ಇದ್ದರೆ ಅನ್ಟಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಟಿಕ್ಕನ್ನು ಕೊಡಿ. ಇದೇ ರೀತಿಯಾಗಿ ಇಲ್ಲಿ ಡೈಲಿ ಅಂತ, ಇನ್ನು ಇಲ್ಲಿ ಶಿಫ್ಟ್ ಅಂತ ಬಂದಾಗ ಇಲ್ಲಿ ಡೈಲಿನ ತೆಗೆದುಕೊಳ್ಳಿ, ಫಿಲ್ ಅಟೆಂಡೆನ್ಸ್ ಅಂತ ಕೊಡಿ. ಸೊ ಎಲ್ಲ ಕ್ಲಾಸು ಹಾಕಿದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಬ್ಯಾಕ್ ಬಂದು ಸಿಂಕ್ ಮಾಡಬೇಕು. ಇಷ್ಟಕ್ಕೆ ಮುಗಿಲಿಲ್ಲ. ಇಲ್ಲಿ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಮೇಲೆ ಇಲ್ಲಿ ನಮಗೆ ಮೇಲೆ ಡ್ಯಾಶ್ ಬೋರ್ಡಲ್ಲಿ ತೋರಿಸ್ತಾ ಇದೆ, ನೋಡ್ಬೋದು. ಇಷ್ಟು ಅಟೆಂಡೆನ್ಸ್ನ ಹಾಕಿದ್ದೀವಿ, ಒಂದು ಅಬ್ಸೆಂಟ್ ಹಾಕಿ, ಇದು ಅಬ್ಸೆಂಟ್ ಹಾಕಿದ್ವಿ. ಇಷ್ಟು ಗ್ರೀನಲ್ಲಿರೋದು ಪ್ರೆಸೆಂಟ್ ಇದೆ. ಟೋಟಲ್ಲು ಇಷ್ಟು ಮಕ್ಕಳಂತ ತೋರಿಸುತ್ತೆ. ಓಕೆ, ಇಲ್ಲಿ ಇದು ಮೇಲೆ ಮೂರು ಚುಕ್ಕಿ ಏನಿದೆ, ಈ ಮೇಲೆ ಮೂರು ಚುಕ್ಕಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಸಿಂಕ್ ಡೇಟಾ ಅಂತ ಇದೆ, ಸಿಂಕ್ ಮಾಡಲೇಬೇಕು. ಸಿಂಕ್ ಮಾಡಲಿಲ್ಲ ಅಂದ್ರೆ ಆಗಲ್ಲ. ಈ ರೀತಿ ಬರುತ್ತೆ. ಇಲ್ಲಿ ಸ್ಟೂಡೆಂಟ್ ಡೈಲಿ ಅಟೆಂಡೆನ್ಸ್ ಅಂತ ಏನಿದೆ, ಈ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ ಈ ರೀತಿಯಾಗಿ. ಅನಂತರ ಕೆಳಗಡೆ ಅಪ್ಲೋಡ್ ಡೇಟಾ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಅಪ್ಲೋಡ್ ಡೇಟಾ ನಾವು ಮಾಡಿದ್ದೆಲ್ಲ ಅಪ್ಲೋಡ್ ಆಗಿ ಹೋಗುತ್ತೆ. ಈ ರೀತಿ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇದು ಸಕ್ಸಸ್ಫುಲಿ ಅಂತ ಬಂದಮೇಲೆ ಇಲ್ಲಿ ಈ ಒಂದು ಆ್ಯಪಲ್ಲಿ ಮಾಡೋಂಥ ಕೆಲಸ ಮುಗೀತು. ಇದಾದಮೇಲೆ ಈ ಸ್ಯಾಟ್ಸಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಮೊದಲು ನಾವು ಈಗಾಗಲೇ ಹಿಂದೆ ಹಾಕ್ತಿದ್ವಲ್ಲ MDMದು ಅಟೆಂಡೆನ್ಸ್ ಅಲ್ಲ, meal ಮತ್ತು ಫುಡ್ಡನ್ನು ಎಂಟ್ರಿ ಮಾಡ್ತಿದ್ವಲ್ಲ, ಮಿಲ್ಕ್ ಮತ್ತು ಫುಡ್ಡನ್ನು ಎಂಟ್ರಿ ಮಾಡೋಂಥ ಈ ಆಪ್ಷನಲ್ಲಿ ಹೋಗಬೇಕು. ಸ್ಯಾಟ್ಸ್ MDM ಅಂತ ಈ ಸ್ಕೂಲ್ ಚಿತ್ರ ಇರೋಂಥ ಈ ಆ್ಯಪಲ್ಲಿ ಹೋಗಬೇಕು.
ಇದು ಸೇಮು ಲಾಗಿನ್ ಎಲ್ಲ ಗೊತ್ತಿದೆ ಯಾವ ರೀತಿ ಲಾಗಿನ್ ಆಗೋದು, ಅದೇ ರೀತಿ ಲಾಗಿನ್ ಆಗಿ ನೆಕ್ಸ್ಟ್ MDM ಇದರಲ್ಲೇ ಮಾಮೂಲಿ ಆಗ್ತಿದ್ವಲ್ಲ, MDM ಬೆನಿಫಿಷರಿಗೆ ಹೋಗಿ, MDM ಬೆನಿಫಿಷರಿಗೆ ಹೋಗಿ ಇಲ್ಲಿ ಕ್ಲಾಸ್ ಮಾಮೂಲಿ ತೆಗೆದುಕೊಳ್ಳಿ. ಒಂದನೇ ಕ್ಲಾಸು ಇದು ಅಟೆಂಡೆನ್ಸ್ ಬೈ ಮತ್ತು ಅಟೆಂಡೆನ್ಸ್ ಆಫು ಅಂತ ಶಿಫ್ಟ್ ಇದು ಡೈಲಿ ಮತ್ತು ಫಿಲ್ ಅಟೆಂಡೆನ್ಸ್ ಅಂತ ಕೊಡಿ. ಇಲ್ಲಿ ಮಕ್ಕಳು ಬರ್ತಾರೆ. ಇಲ್ಲಿ ನಾವು ಅಲ್ಲಿ ಅಟೆಂಡೆನ್ಸ್ ಹಾಕಿ ಅದು ಸಿಂಕ್ ಆಗಿದ್ರೆ ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ಮೊದಲು ಖಾಲಿ ಇತ್ತು, ಇದು ಆಲ್ರೆಡಿ ರೈಟ್ ಮಾರ್ಕ್ ಆಗಿದೆ ಮತ್ತೆ ಬ್ಲ್ಯಾಂಕ್ ಆಗಿದೆ. ಇದು ನಾವೇನು ಅಟೆಂಡೆನ್ಸ್ ಏನು ಮಾಡೋಕ್ಕಾಗಲ್ಲ. ಈಗ meal ಮತ್ತು ಮಿಲ್ಕನ್ನು ಈ ಎರಡು ಕಾಲಮ್ಗಳನ್ನ ಫಿಲ್ ಮಾತ್ರ ಮಾಡಬೇಕು ಇದರಲ್ಲಿ. ಸೊ ಇವೆರಡು ಸೆಲೆಕ್ಟ್ ಮಾಡ್ಕೊತೀನಿ. ಇಲ್ಲೇ ಮೇಲೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಎಲ್ಲ ಮಕ್ಕಳಿಗೂ ಆಟೋ ಸೆಲೆಕ್ಟ್ ಆಗುತ್ತೆ. ಇಲ್ಲ ಒಂದೊಂದು ಮಗುನೇ ಬೇಕಾದರೆ ಮಾಡ್ಬೋದು. ಅಂಟಿಕ್ ಅಲ್ಲಿ ಅಟೆಂಡೆನ್ಸ್ ಕೊಟ್ಟಿದ್ದೀವಿ ಅಂದರೆ ಇಲ್ಲಿ ಇದೇನಿಷ್ಟು ಕೊಡ್ಬೋದು ಅಥವಾ ಬಿಡ್ಬೋದು. ಅನಂತರ ಇಲ್ಲಿ ಕೊಡ್ತೀವಿ. ಇಲ್ಲಿ ಮೇಲೆ ರೈಟ್ ಮಾರ್ಕ್ ಏನಿದೆ ಇದನ್ನ ಮಾಮೂಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ "Are you sure to submit attendance?" ಅಂತ ಕೇಳುತ್ತೆ. ಓಕೆ ಕೊಡಿ. ಇದು ಒಂದು ಮಗು ಒಂದನೇ ಕ್ಲಾಸ್ದು ಆಯಿತು. ಇದೇ ರೀತಿ ಎಲ್ಲ ಕ್ಲಾಸ್ದನ್ನು ಸಹ ಮಾಡಬೇಕು. ಇನ್ನೊಂದು ವಿಚಾರ ತಮಗೆ ಹೇಳ್ತೀನಿ. ಏನಂತ ಅಂದರೆ, ನಾವಲ್ಲಿ ಸ್ಯಾಟ್ಸಲ್ಲಿ ಯಾರಿಗೆ ಅಟೆಂಡೆನ್ಸ್ ಹಾಕಿಲ್ಲ ಆ ಮಕ್ಕಳದು ಈ ರೀತಿಯಾಗಿರುತ್ತೆ. ಅವರಿಗೆ ನಾವು ಇದನ್ನೇನು ಮಾಡೋಕ್ಕೆ ಬರಲ್ಲ. ಅಲ್ಲಿ ಅಟೆಂಡೆನ್ಸ್ ಹಾಕಿರೋ ಅಂಥ ಮಕ್ಕಳದು ಇಲ್ಲಿ ಟಿಕ್ ಆಗಿರುತ್ತೆ ಆಲ್ರೆಡಿ. ಇದನ್ನ ತಾವು ಈ ರೀತಿ ಟಿಕ್ ಆಗಿರ್ತಕ್ಕಂಥದ್ದು ಇರುತ್ತೆ. ಇದನ್ನ ನಾವು ನೋಡ್ಕೋಬೋದು. ಅಲ್ಲಿ ಅಟೆಂಡೆನ್ಸ್ ಹಾಕಿದ್ರೆ ಮಾತ್ರ ಟಿಕ್ ಆಗುತ್ತೆ. ಅಲ್ಲಿ ಆಬ್ಸೆಂಟ್ ಹಾಕಿದ್ರೆ ಈ ರೀತಿ ಓಪನ್ ಇರುತ್ತೆ. ಇದನ್ನ ತೆಗೆದುಕೊಳ್ಳಲ್ಲ. ಇಲ್ಲಿ ನಾವೇನೋ ಕೊಡ್ಲಿಕ್ಕೆ ಬರಲ್ಲ. ಅದು ಆಬ್ಸೆಂಟ್ ಅಂದ್ರೆ meal ಇಲ್ಲ ಮತ್ತೆ ಮಿಲ್ಕು ಇಲ್ಲ ಅಂತ ಅರ್ಥ. ನೆಕ್ಸ್ಟು ಈ ರೀತಿ 1 ಟು 7th ಎಲ್ಲ ಮಕ್ಕಳಿಗೂ meal ಮತ್ತು ಮಿಲ್ಕ್ದು ಅಟೆಂಡೆನ್ಸ್ ಹಾಕಿದ ಮೇಲೆ ನಾವು ಇದನ್ನು ಸಹ ಸಿಂಕ್ ಮಾಡಬೇಕು. ಇಲ್ಲಿ ಸಿಂಕ್ ಆಪ್ಷನ್ ಇಲ್ಲಿ ಕೇಳುತ್ತೆ. ಕೆಳಗಡೆ ಇದೆ, ಸಿಂಕ್ ರೆಡ್ ಅಲ್ಲಿ ಬರ್ತಾ ಇದೆ ಅಥವಾ ಮೇಲೆ ಚುಕ್ಕಿಲೂ ಸಹ ಸಿಂಕ್ ಮಾಡಬಹುದು. ಈ ಸಿಂಕನ್ನ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲೂ ಸಹ ಮಾಡಿ ಅಥವಾ ರೆಡ್ ಮೇಲೆ ಅದು ಬರುತ್ತೆ, ಅಲ್ಲಿ ಹೋಗಿ ಸಿಂಕನ್ನ ಮಾಡಿ. ಇಲ್ಲಿ ರೈಟ್ ಮಾರ್ಕನ್ನ ಮಾಡ್ಕೊಳ್ಳಿ ಸಿಂಕಿಂದು. CCH attendance ಏನು ನಾವು ಮಾಡ್ತಾ ಇಲ್ಲ, ಹಂಗಾಗಿ ಬಿಡ. ಇದನ್ನ ರೈಟ್ ಮಾರ್ಕನ್ನ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಅಪ್ಲೋಡ್ ಡೇಟಾ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದು ಡೇಟಾ ರೆಡ್ ಅಲ್ಲಿ ಇದ್ದಿದ್ದು ಗ್ರೀನ್ ಆಗುತ್ತೆ. ಓಕೆ, ಮತ್ತೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಈಗ ಮಾಡಿರೋದನ್ನ ನಾವು ಈ ಡ್ಯಾಶ್ ಬೋರ್ಡ್ಗೆ ಹೋಗಿ ನೋಡ್ಬೋದು. ಈ ಡ್ಯಾಶ್ ಬೋರ್ಡಲ್ಲಿ ಎಲ್ಲ ನಮಗೆ ಗೊತ್ತಾಗುತ್ತೆ. Attendance, meal, sorry, meal ಅನ್ಸುತ್ತೆ. ಇದು ಆಬ್ಸೆಂಟ್. ಒಟ್ಟಿನಲ್ಲಿ ಆಬ್ಸೆಂಟ್ ಇರೋದು ರೆಡ್ ಅಲ್ಲಿ ಈ ರೀತಿಯಾಗಿ ಇರುತ್ತೆ. ಸೊ ಇಲ್ಲಿ ಕಂಪ್ಲೀಟ್ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ.